ಬಂಧುಗಳೇ, ಇವತ್ತು ಬಹಳ ಒಳ್ಳೆಯ ಒಂದು ಅಭಿರುಚಿಯನ್ನು ಬೆಳೆಸುವಂಥ, ಮೂಡುಬಿದಿರೆಯಲ್ಲಿ ಒಳ್ಳೆಯ ಅಭಿರುಚಿಯನ್ನು ಬೆಳೆಸುವಂಥ ಪುಸ್ತಕ ಒಂದು ಮನೆ ಇವತ್ತು ಉದ್ಘಾಟನೆ ಆಗೋದು ನನಗೆ ಬಹಳ ಸಂತೋಷವಾಗ್ತಾ ವಾಗ್ತಾ ಇದೆ. ಯಾಕೆಂದರೆ ಇಂಥ ಒಂದು ಜಾಗದಲ್ಲಿ ಇದರ ಒಂದು ನ್ಯೂನ್ಯತೆ ಇತ್ತು, ಈ ಮೂಡುಬಿದಿರೆಯಲ್ಲಿ ಇಂಥ ಒಂದು ನ್ಯೂನ್ಯತೆ ಇತ್ತು. ಅದನ್ನು ಇವತ್ತು ಆ ನ್ಯೂನ್ಯತೆಯನ್ನು ಹೋಗಲಾಡಿಸುವಂಥ ಕೆಲಸ ಇವತ್ತು ಆದದ್ದು ನನಗೆ ಬಹಳ ಸಂತೋಷವನ್ನು ಕೊಟ್ಟಿದೆ. ಈಗಂತೂ ನಮ್ಮ ಮೂಡುಬಿದಿರೆಯಲ್ಲಿ ಬೇರೆ ಬೇರೆ ವಿದ್ಯಾಸಂಸ್ಥೆಗಳು ಸೇರಿಕೊಂಡು ಸುಮಾರು ಹತ್ತಿರ ಹತ್ತಿರ ಅದು ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಮತ್ತು ಉನ್ನತ ಶಿಕ್ಷಣ, ಬೇರೆ ಬೇರೆ ವೃತ್ತಿಪರ ಶಿಕ್ಷಣಗಳ ಎಲ್ಲವನ್ನೂ ಸೇರಿಸಿಕೊಂಡು ಸುಮಾರು ನಲವತ್ತು ನಲವತ್ತೈದು ಸಾವಿರ ವಿದ್ಯಾರ್ಥಿಗಳು ಮೂಡುಬಿದಿರೆಯಲ್ಲಿ ಇರುವುದು ನಮಗೆ ಗೊತ್ತಿರುವ ವಿಚಾರ. ಹೀಗಿರುವಾಗ ಅದಕ್ಕೆ ಸಂಬಂಧಪಟ್ಟ ಮಕ್ಕಳು, ಅವರಿಗೆ ಉಪನ್ಯಾಸವನ್ನು ಮಾಡುವಂಥ ಉಪನ್ಯಾಸಕರು, ಆಮೇಲೆ ಅವರ ಪಾಲಕರು, ಇಡೀ ಒಂದು ಊರೇ ಒಂದು ದೊಡ್ಡ ವಿದ್ಯಾವಂತರ ಊರಾಗಿ ಈ ಈ ಊರು ಬೆಳಗ್ತಾ ಇರುವುದು ನಮಗೆ ಬಹಳ ಸಂತೋಷ ವಿಚಾರ. ಇಂಥ ಸಮಯದಲ್ಲಿ ಪುಸ್ತಕಗಳು ಎಂಬುದು ಬಹಳ ಮುಖ್ಯ. ಇವತ್ತಿನ ದಿನಕ್ಕೆ ಸಂ ಸಂಬಂಧಪಟ್ಟಾಗಿ ಹೇಳುವುದಾದರೆ ಇಲ್ಲಿ ಒಂದು ಪುಸ್ತಕ ಮತ್ತು ಓದುವ ಎರಡು ಕ್ರಿಯೆಗಳು ಇಲ್ಲಿ ಬಹಳ ಪ್ರಮುಖ. ಪುಸ್ತಕಗಳು ಇಂಥ ಸಂದರ್ಭದಲ್ಲಿ ಬಹಳ ಒಳ್ಳೆಯ ಮೌಲ್ಯಾಧಾರಿತವಂಥ ಪುಸ್ತಕಗಳು ನಮ್ಮ ಲೋಕಕ್ಕೆ ಬೇಕು. ಎಲ್ಲ ಕಡೆಯಲ್ಲಿ ವ್ಯಾಪಾರೀಕರಣ ಆಗ್ತಾ ಹೋಗುವ ಹಾಗೆ ಇವತ್ತು ಪುಸ್ತಕವನ್ನು ಬರೆಯುವವರು, ಅದನ್ನು ಕೊಡುವವರು ಕೂಡ ಇವತ್ತು ವ್ಯಾಪಾರದ ಮನೋಧರ್ಮದಲ್ಲಿ ಬರುವುದು ನಮಗೆ ಬಹಳ ದೊಡ್ಡ ಆತಂಕ. ಉದಾಹರಣೆಗೆ ಇವತ್ತು ಪುಸ್ತಕವನ್ನು ಬೇರೆ ಬೇರೆ ಗ್ರಂಥಾಲಯಕ್ಕೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡುವಂಥ ಜನಗಳೂ ಇದ್ದಾರೆ. ಅದೇ ರೀತಿ ಪುಸ್ತಕವನ್ನು ಬರೆದು ಗ್ರಂಥಾಲಯಕ್ಕೆ ಕೊಡುವಂಥ ಒಂದು ದಂಧೆಯೂ ಈಗ ನಡೀತಾ ಇದೆ. ಅಲ್ಲಿ ಮೌಲ್ಯವು ಬಹಳ ಕುಸಿತ ಇದೆ. ಇದನ್ನೆಲ್ಲ ನಾವು ಗಮನಿಸಬೇಕಾಗ್ತದೆ. ಇದರ ಜೊತೆ ಇವತ್ತು ಬಹಳ ಒಳ್ಳೆಯ ಪುಸ್ತಕಗಳು ನಮ್ಮ ಲೋಕಕ್ಕೆ ಬಹಳ ಅನಿವಾರ್ಯ. ಇದು ಹೇಗೆ ಒಂದು ನಮ್ಮ ಭೂಮಿ ಇರುವಾಗ ಇದಕ್ಕೆ ಗಾಳಿ, ನೀರು, ಮಣ್ಣು ಬಹಳ ಮುಖ್ಯವೋ, ಅದೇ ರೀತಿ ನಮ್ಮ ಇಂಥ ವಿದ್ಯಾವಂತರ ಜಾಗದಲ್ಲೂ ಕೂಡ ಒಂದು ಪುಸ್ತಕ ಎಂಬುದು ಬಹಳ ಮನೆಯಲ್ಲಿ ಆಗಿರ್ಬೋದು ಅಥವಾ ಒಂದು ಗ್ರಂಥಾಲಯದಲ್ಲಿರ್ಬೋದು, ನಮ್ಮಂಥ ವಿದ್ಯಾಸಂಸ್ಥೆಗಳಲ್ಲಿರ್ಬೋದು, ಇದು ಬಹಳ ಅಗತ್ಯ. ಆದ್ದರಿಂದ ಬಹಳ ಒಳ್ಳೆಯ ಮೌಲ್ಯಾಧಾರಿತವಂಥ ಪುಸ್ತಕಗಳನ್ನು ನೋ ಬರಬೇಕು. ಅದ್ರ ಜೊತೆ ಅದು ನೋಡುವಾಗಲೇ ಅದರ ಇಡೀ ಒಂದು ಮುಖಪುಟ ಇರ್ಬೋದು, ಇಡೀ ಒಂದು ಅಕ್ಷರಗಳಿರ್ಬೋದು, ಬರವಣಿಗೆಯ ಸಾಲುಗಳು ಇರ್ಬೋದು, ಅದು ಯಾವ ಭಾಷೆಯಲ್ಲಿರಲಿ, ಅದನ್ನು ಆ ಪುಸ್ತಕವನ್ನು ನೋಡಿದ ಕೂಡಲೇ ನಾವು ಕೈಗೆತ್ತುವ ಹಾಗೆ ಆಗಬೇಕು. ಇದು ನನಗೆ ಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಆಗಬೇಕು. ಇದು ನನ್ನ ಪುಸ್ತಕ, ನಮ್ಮ ಮನೆಯ ಪುಸ್ತಕ ಭಂಡಾರದಲ್ಲಿ, ನನ್ನ ವೈಯಕ್ತಿಕವಂತ ನಾವು ಇಡುವಂಥ ದಾ ಭಂಡಾರದಲ್ಲಿ ಅದು ಬೇಕು ಅಂತ ನಮಗೆ ಆಗಬೇಕು. ಅಂಥ ಪುಸ್ತಕಗಳು ಈ ಲೋಕದಲ್ಲಿ ಬೇಕಾದಷ್ಟು ಕಾಲಕಾಲದಲ್ಲಿ ಬರುವಂತಾಗಲಿ.
ಈ ಕಾಲದಲ್ಲೂ ಎಂದೂ ಪುಸ್ತಕ ಬರೆಯುವವರು, ಬರವಣಿಗೆ ಮಾಡುವವರು, ಅದು ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಆಲೋಚನೆ ಮಾಡ್ಬೋದು, ಅದೇನೂ ಕಡಿಮೆ ಆಗಲಿಲ್ಲ. ಹಿಂದಿಗಿಂತಲೂ ಈ ಕಾಲದಲ್ಲಿ ಬರೆಯುವವರು ಬೇಕಾದಷ್ಟು ಬೇರೆ ಬೇರೆ, ಅದು ನಮ್ಮ ಕಲಿಕೆಗೆ ಸಂಬಂಧಪಟ್ಟದಲ್ಲಿರ್ಬೋದು ಅಥವಾ ಬೇರೆ ಬೇರೆ ನಮ್ಮ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಸಂಸ್ಕೃತಿಗೆ ಸಂಬಂಧಪಟ್ಟದ್ದಿರ್ಬೋದು, ಬೇಕಾದಷ್ಟು ಪುಸ್ತಕ ಬರೆಯುವವರು ಈಗ ಲೋಕದಲ್ಲಿ ಅದು ಇಮ್ಮಡಿ ಮುಮ್ಮಡಿ ನಾಲ್ಮಡಿ ಆಗಿದ್ದಾರೆ ಹೊರತು ಕುಂಠಿತವಾಗಲಿಲ್ಲ. ಆದರೆ ಓದುವವರ ಸಂಖ್ಯೆ ಇನ್ನು ಬಹಳ ಮುಖ್ಯವಾಗಿ ಓದುವವರ ಸಂಖ್ಯೆ ಕಾಲ ಬದಲಾವಣೆ ಆಗ್ತಾ ಹೋಗುವಾಗ ಈಗೆಲ್ಲ ಡಿಜಿಟಲ್ಗಳು ಬಂದಾಗ ಬಹಳ ಮಕ್ಕಳು ಬಹಳ ಸುಲಭದಲ್ಲಿ ಆ ಡಿಜಿಟಲ್ಗೆ ಬಲಿಪಶು ಆಗುವಾಗ ಪುಸ್ತಕ ಓದುವುದನ್ನು ಕಡಿಮೆ ಮಾಡಿದ್ದಾರೆ, ಡಿಜಿಟಲ್ಗೆ ಹೋಗ್ತಾ ಇದ್ದಾರೆ. ಡಿಜಿಟಲ್ಗೆ ಹೋಗ್ಕೊಂಡು ಇವತ್ತು ಅದರ ಮುಖಾಂತರ ಇಡೀ ಒಂದು ಯಾವುದೇ ಒಂದು ದೊಡ್ಡ ದೊಡ್ಡ ಪುಸ್ತಕಗಳು ಡಿಜಿಟಲ್ನಲ್ಲಿ ಲಭ್ಯ ಆಗುವಾಗ ಅದರಲ್ಲಿ ಓದುವಂಥ ಕ್ರಮಕ್ಕೆ ಮಕ್ಕಳು ಹೋಗುವುದನ್ನು ನಾನು ಗಮನಿಸಿದ್ದೇನೆ. ಕಾಲಕ್ಕೆ ಅದು ಮಕ್ಕಳು ಮಾಡುವುದು ತಪ್ಪು ಅಂತೇಳಲ್ಲ, ಆದರೆ ಅದು ಶಾಶ್ವತವಾದಂಥ ಇದಲ್ಲ, ಅದೆಲ್ಲ ಟೆಂಪರರಿ. ಹಾಗೆ ಓದುವುದು ಅದು ಒಂದು ನೀರಿನ ಮೇಲೆ ಒಂದು ಗುಳ್ಳೆಗಳು ಇದ್ದ ಹಾಗೆ ಅದು ಬರ್ತದೆ, ಓದ್ತಾರೆ, ಮರೆತು ಬಿಡ್ತಾರೆ. ಆದರೆ ಪುಸ್ತಕದಲ್ಲಿದ್ದಂಥ ಯಾವುದೇ ಇದನ್ನು ಓದುವಾಗ ಅದು ಪರ್ಮನೆಂಟ್ ಆಗಿ ನಮಗೊಂದು ಸಿಗುವಂಥ ಒಂದು ಕ್ರಿಯೆ. ಆದ್ದರಿಂದ ಓದುವುದನ್ನು ನಮ್ಮ ಮಕ್ಕಳು ಎಂದೂ ಅದನ್ನು ದೂರ ಮಾಡಬಾರ್ದು. ಬಹಳಷ್ಟು ಓದುವ ಕೆಲಸವನ್ನು ನಮ್ಮ ನಾವೆಲ್ಲರೂ ಮಾಡಲೇಬೇಕು. ಅದು ದಿನದಲ್ಲಿ ಸ್ವಲ್ಪ ಹೊತ್ತಾದರೂ ನಾವು ಓದಿ ಪುಸ್ತಕಗಳನ್ನು ಬೇರೆ ಬೇರೆ ರೀತಿಯ ಇದನ್ನು ಓದಿ ಓದಬೇಕಾದ್ದು ಅನಿವಾರ್ಯ ಇದೆ. ಈ ಸಂದರ್ಭದಲ್ಲಿ ಎಂದೂ ಡಿಜಿಟಲನ್ನು ಎದುರಿಸುವಂಥ ಶಕ್ತಿ ನಮಗೆ ಬೇಕು. ಡಿಜಿಟಲನ್ನು ಮೀರಿ ಈ ಪುಸ್ತಕ ಲೋಕ ಬೆಳಗಬೇಕು. ಇದು ಪರ್ಮನೆಂಟ್ ಆಗಿ ನೆಲದಲ್ಲಿ ಉಳಿಯುವಂಥ ಒಂದು ಕ್ರಿಯೆ. ಡಿಜಿಟಲ್ ಅದು ಟೆಂಪರರಿ ಆಗಿರುವಂಥದ್ದು, ಇದು ಪುಸ್ತಕ ಎಂಬುದು ಪರ್ಮನೆಂಟ್. ಇವತ್ತು ಇಲ್ಲಿ ಆದಂಥ, ಇವತ್ತು ಲೋಕಾರ್ಪಣೆ ಆದಂಥ ಈ ಸಂಸ್ಥೆ ಇದು ಈಗಾಗಲೇ ಒಂದು ಕಾರ್ಕಳದಲ್ಲಿ ಇದ್ದುಕೊಂಡು ಬಹಳ ಒಳ್ಳೆಯ ಒಂದು ಕೆಲಸವನ್ನು ಅಲ್ಲಿ ಪರಿಸರದಲ್ಲಿ ಮಾಡಿದ್ದನ್ನು ನಾನು ತಿಳ್ಕೊಂಡಿದ್ದೇನೆ. ಇಲ್ಲೂ ಕೂಡ ಈ ಮೂಡಬಿದ್ರೆಯಲ್ಲಿ ನಾ ಇರುವಂಥ ಒಂದು ನ್ಯೂನತೆಯನ್ನು ಇದು ಹೋಗಲಾಡಿಸುವಂತಾಗಲಿ, ಇದನ್ನು ಭಾರಿ ಒಳ್ಳೆ ರೀತಿಯಲ್ಲಿ ಈ ಸಂಸ್ಥೆ ಬಂದು ಬಾ ಬೇಕಾದಷ್ಟು ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ಒಂದು ಜ್ಞಾನಿಗಳಿಗೆ ಇದು ಒಳ್ಳೆಯ ಆಹಾರ ಕೊಡುವಂಥ ಒಳ್ಳೆಯ ಆಹಾರ ಕೊಡುವಂಥ ಒಂದು ಕೇಂದ್ರವಾಗಿ ಬೆಳಗಲಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಂಡು ಇದಕ್ಕೆ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.